ಹಾಯ್ ಸ್ನೇಹಿತರೆ, ಎಲ್ಲರಿಗೂ welcome to my channel. ನಮ್ಮ ಹಸಿರು ಭೂಮಿ ಮುಂದೆ ಸಾಗಲು ಹೊಸ ಅವಕಾಶಗಳು ಲಭ್ಯವಿದೆ. ಈ ಬಾರಿ 2024-25ನೇ ಸಾಲಿನಲ್ಲಿ ಕೃಷಿ ಯಾಂತ್ರೀಕರಣ ಮತ್ತು ಕೃಷಿ ಉತ್ಪನ್ನಗಳ ಸಂಸ್ಕರಣಾ ಕಾರ್ಯಕ್ರಮದ ಮೂಲಕ ರೈತರಿಗೆ ಶೇ.50ರಷ್ಟು ರಿಯಾಯಿತಿ ಲಭ್ಯವಿದೆ. ಹೌದು ಸ್ನೇಹಿತರೆ, ಸಾಮಾನ್ಯ ವರ್ಗದ ರೈತರಿಗೆ mini tractor, power tiller, rotavator, ಕಳೆ ಕಚ್ಚುವ ಯಂತ್ರಗಳು, ಇನ್ನೂ ಹಲವಾರು ಕೃಷಿ ಯಂತ್ರೋಪಕರಣಗಳು ಅರ್ಧ ದರದಲ್ಲಿ ಲಭ್ಯವಿದೆ. ಈ ಕಾರ್ಯಕ್ರಮದಿಂದ ನಮ್ಮ ರೈತ ಸ್ನೇಹಿತರ ಜೀವನ ಹೆಚ್ಚು ಸುಲಭವಾಗುವುದು ಖಚಿತ. ಆಸಕ್ತ ರೈತರು ತಮ್ಮ ವ್ಯಾಪ್ತಿಯ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಈ ಎಲ್ಲ ಸೌಲಭ್ಯಗಳನ್ನು ಪಡೆಯಬಹುದು. ನೀವು ಅರ್ಜಿ ಸಲ್ಲಿಸಲು ಪಹಣಿ, ಆಧಾರ್ ಕಾರ್ಡ್ ಜೆರಾಕ್ಸ್, ಪಾಸ್ಬುಕ್ನ ಜೆರಾಕ್ಸ್ ಮತ್ತು ನಿಮ್ಮ ಭಾವಚಿತ್ರ, ಅದರ ಜೊತೆಗೆ 100 ರೂಪಾಯಿ ಮತ್ತು ಛಾಪಾ ಕಾಗದಗಳನ್ನು ತೆಗೆದುಕೊಂಡು ಹೋಗಿ. ಕೃಷಿ ಉಪಕರಣಗಳು ಅಷ್ಟೇ ಅಲ್ಲ, ರಾಗಿ ಕ್ಲೀನಿಂಗ್ ಯಂತ್ರ, ಹಿಟ್ಟು ಮಾಡುವ ಯಂತ್ರ, ಮೆಣಸಿನಕಾಯಿ ಪುಡಿ ಮಾಡುವ ಯಂತ್ರ ಮತ್ತು ಎಣ್ಣೆ ಗಾಣಗಳು ಕೂಡ ಶೇ.50ರಷ್ಟು ರಿಯಾಯಿತಿಯಲ್ಲಿ ಲಭ್ಯವಿದೆ. ಇದರಿಂದ ಕೃಷಿ ಉತ್ಪಾದನೆ ಮತ್ತು ಸಂಸ್ಕರಣೆ ಇನ್ನಷ್ಟು ಸುಲಭವಾಗುತ್ತದೆ. ನಮ್ಮ ರೈತರ ಬೆಳವಣಿಗೆಗಾಗಿ ಸರ್ಕಾರ ನೀಡಿರುವ ಈ ಅಮೂಲ್ಯ ಸಹಾಯಧನವನ್ನು ಸದುಪಯೋಗದಿಂದ ಬಳಸೋಣ. ಹೆಚ್ಚಿನ ಮಾಹಿತಿಗಾಗಿ ತಕ್ಷಣವೇ ನಿಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ. ಕೃಷಿ ಬೆಳೆಯಲಿ, ರೈತರ ಬದುಕು ಸುಂದರವಾಗಲಿ. ಈ ಮಾಹಿತಿ ಎಲ್ಲ ನಿಮ್ಮ ರೈತ ಬಾಂಧವರಿಗೆ ಹಂಚಿಕೊಳ್ಳಿ.